ಪ್ರಗತಿಯಲ್ಲಿರುವ ಕುಮಟಾ-ಶಿರ್ಸಿ ಹೆದ್ದಾರಿ ಅಗಲೀಕರಣ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದ್ದು, ಅರೆಬರೆ ಕಾಮಗಾರಿಯಿಂದ ಸಂಚಾರಕ್ಕೆ ತೊಂದರೆಯಾಗಿದೆ. ಅರವತ್ತು ಕಿಲೋಮೀಟರ್ ಉದ್ದದ ಕುಮಟಾ-ಶಿರ್ಸಿ ಹೆದ್ದಾರಿ ಅಗಲೀಕರಣಗೊಳಿಸಲು ಸಾಗರಮಾಲಾ ಯೋಜನೆಯಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಇನ್ನೂ ಸಹ ಕಾಮಗಾರಿ ಪೂರ್ಣಗೊಂಡಿಲ್ಲ. ಕಾಮಗಾರಿ ಆರಂಭದಿಂದ ಇಂದಿನವರೆಗೂ ಆಮೆಗತಿಯಲ್ಲಿ ಸಾಗುತ್ತಿರುವ ಕಾಮಗಾರಿಯಿಂದ ಸಂಚಾರ ತೊಂದರೆಯಾಗಿದೆ. ಅದರಲ್ಲೂ ಭಾರೀ ಸರಕು ಸಾಗಣೆ ಲಾರಿಗಳು ಸಂಚರಿಸಿದ್ದ ಪರಿಣಾಮ ಕಾಮಗಾರಿ ಕೈಗೊಳ್ಳದ ರಸ್ತೆಯ ಸ್ಥಿತಿ ಇನ್ನೂ ಹದಗೆಟ್ಟಿದೆ. ಇದರಿಂದಾಗಿ ಲಘು ವಾಹನ ಹಾಗೂ ಬೈಕ್ ಸವಾರರು ಈ ರಸ್ತೆಯಲ್ಲಿ ಸಂಚರಿಸಲು ಪರದಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಒಂದೆಡೆ ಕಾಮಗಾರಿಗಾಗಿ ರಸ್ತೆಯನ್ನು ಅಗೆದಿದ್ದರಿಂದ ರಸ್ತೆಯ ಸ್ಥಿತಿ ಮತ್ತಷ್ಟು ಹದಗೆಟ್ಟಿದ್ದು, ಸಣ್ಣ ವಾಹನಗಳು ಓಡಾಡುವುದೇ ಅಸಾಧ್ಯ ಎನ್ನುವಂತಾಗಿದೆ. ಬಸ್, ಕಾರು, ಬೈಕಿನಂತಹ ಲಘು ವಾಹನಗಳು ಹರಸಾಹಸ ಪಟ್ಟುಕೊಂಡು ಓಡಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಶಿರಸಿ ಮಾರ್ಗದಿಂದ ಪ್ರತಿನಿತ್ಯ ಸಾವಿರಾರು ವಾಹನಗಳು ಸಂಚಾರ ಮಾಡುತ್ತವೆ. ಕುಮಟಾ, ಭಟ್ಕಳ, ಮಂಗಳೂರು, ಧರ್ಮಸ್ಥಳ ಭಾಗಗಳಿಗೆ ಸಾರಿಗೆ ಬಸ್ಗಳು ಸಹ ಇದೇ ಹೆದ್ದಾರಿಯಲ್ಲಿ ಸಂಚರಿಸುತ್ತವೆ. ಅಲ್ಲದೆ ಕರಾವಳಿ ಭಾಗದಿಂದ ಬೆಳಗಾವಿ, ಶಿವಮೊಗ್ಗ, ಹುಬ್ಬಳ್ಳಿ, ದಾವಣಗೆರೆ, ಬೆಂಗಳೂರು ಭಾಗಗಳಿಗೆ ಸಂಚರಿಸಲು ಸಹ ಇದು ಪ್ರಮುಖ ಮಾರ್ಗವಾಗಿದೆ. ಶಿರಸಿ ಭಾಗದಲ್ಲಿ ರಸ್ತೆ ಅಗಲೀಕರಣ ಕಾಮಗಾರಿ ಮುಕ್ತಾಯದ ಹಂತದಲ್ಲಿದೆ. ಆದರೆ ಕರಾವಳಿ ಭಾಗದ ಕುಮಟಾ ತಾಲೂಕು ವ್ಯಾಪ್ತಿಯ ಅಲ್ಲಲ್ಲಿ ಅರೆಬರೆ ಕಾಮಗಾರಿ ಉಂಟಾಗಿದ್ದರಿಂದ ವಾಹನ ಸಂಚಾರ ಕಷ್ಟಕರವಾಗಿದೆ. ಪ್ರಯಾಣಿಕರು ಸಂಚರಿಸುವ ಬಸ್ಗಳ ಚಾಲಕರು ಮತ್ತು ಲಾರಿ ಚಾಲಕರಿರುವರ ನಡುವೆ ಪ್ರತಿನಿತ್ಯ ವಾಗ್ವಾದಗಳು ನಡೆಯುತ್ತಲೇ ಇರುತ್ತವೆ. ಅಪೂರ್ಣಗೊಂಡ ಸೇತುವೆ ಕಾಮಗಾರಿ ಇದಕ್ಕೆ ಮುಖ್ಯ ಕಾರಣವಾಗಿದೆ. ಏಕಾಮುಖ ಸಂಚಾರವಾದ ಕಾರಣ ಭಾರೀ ವಾಹನಗಳು ಸಂಚರಿಸುವುದು ಕಷ್ಟ. ಆದರೆ ಕೆಲ ಚಾಲಕರು ತಾವೇ ಮಿಗಿಲು ತೋರಿಸಲು ಹೋಗಿ ಮಣ್ಣು ಸುರಿದ ಕಂದಕಕ್ಕೆ ಬೀಳುವ ಅನಿವಾರ್ಯತೆ ಸೃಷ್ಟಿಸಿಕೊಳ್ಳುತ್ತಿದ್ದಾರೆ. ಈ ನಡುವೆ ಚಾಲಕರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯುತ್ತಿದೆ. ಇತ್ತ ಕಾಲುವೆಗಳು ಅವೈಜ್ಞಾನಿಕ ರೀತಿಯಲ್ಲಿದ್ದು ಕಾಂಕ್ರೀಟ್ ಬಿಟ್ಟು ಕೇವಲ ಒಂದು ಅಡಿ ಮಾತ್ರ ಜಾಗ ಬಿಡಲಾಗಿದೆ. ಇದರಿಂದ ವಾಹನ ನಿಲುಗಡೆ ಆಗದೆ ಪರದಾಡುವಂತಾಗಿದೆ. ರಸ್ತೆಯುದ್ದಕ್ಕೂ ಧೂಳು ಆವರಿಸಿ ಜನರ ಉಸಿರಾಟಕ್ಕೂ ತೊಂದರೆ ಎದುರಾಗಿದೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗಜಾನನ್ ಪೈ ಅವರು, ಈ ರಸ್ತೆ ಕಾಮಗಾರಿ ಈಗಾಗಲೇ ಪೂರ್ಣಗೊಳ್ಳಬೇಕಿತ್ತು, ಆದರೆ ಮಂದಗತಿಯಲ್ಲಿ ಸಾಗಿದೆ. ಈ ಬಗ್ಗೆ ಗುತ್ತಿಗೆ ಕಂಪನಿಯನ್ನು ಕೇಳಿದ್ರೆ ಭೂ ಸ್ವಾಧೀನ ಪ್ರಕ್ರಿಯೆ ಪರಿಹಾರ ವಿಳಂಬವಾಗಿದ್ದರಿಂದ ಸಮಸ್ಯೆಯಾಗಿದೆ ಎಂದು ತಿಳಿಸಿದ್ದಾರೆ. ಕಂದಾಯ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಶೀಘ್ರ ಕ್ರಮ ಕೈಗೊಂಡು ಹೆದ್ದಾರಿ ಅಗಲೀಕರಣ ಕಾಮಗಾರಿಗೆ ವೇಗ ನೀಡುವ ಕಾರ್ಯವಾಗಬೇಕು. ಭೂ ಸ್ವಾಧೀನಕ್ಕೊಳಗಾದ ನಮ್ಮ ಭಾಗದ ರೈತರಿಗೆ ಶೀಘ್ರ ಪರಿಹಾರ ವಿತರಿಸುವ ಕಾರ್ಯ ಕೂಡ ಮಾಡಬೇಕು ಎಂದರು.
ಎರಡು ಸಾವಿರದ ಹತ್ತೊಂಬತ್ತರಿಂದ ಶುರುವಾದಂತಹ ಆರ್ ಎನ್ ಶೆಟ್ಟಿಯವರ ಕುಮಟಾ ಶಿರ್ಸಿ ರಸ್ತೆ ನಾಲ್ಕು ವರ್ಷಗಳಾದರೂ ಸಹಿತ ಇನ್ನೂವರೆಗೂ ಸಹಿತ ಕೆಲಸ ಮುಕ್ತಾಯಗೊಳ್ತಾ ಇಲ್ಲ. ಈಗಾಗಲೇ ಒಂದು ವರ್ಷ ಒಂಬತ್ತು ತಿಂಗಳಲ್ಲಿ ಈ ಕೆಲಸ ಮುಗಿಯಬೇಕಾಗಿತ್ತು. ಆದರೆ ಆರ್ ಎನ್ ಶೆಟ್ಟಿ ಕಂಪನಿಯವರನ್ನು ನಾವು ಸಂಪರ್ಕಿಸಿದಾಗ ಆ ಅಧಿಕಾರಿಗಳು ಹೇಳುವುದೇನೆಂದರೆ, ಈ ಕಂದಾಯ ಇಲಾಖೆಯಿಂದ ಇನ್ನೂವರೆಗೆ ಭೂ ಸ್ವಾಧೀನ ಪ್ರಕ್ರಿಯೆ ನಡೆದಿಲ್ಲ. ಹಾಗಾಗಿ ಅವರಿಗೆ ಪರಿಹಾರ ಇನ್ನೂ ಕೊಡದೇ ಇರುವುದರಿಂದ ನಮ್ಮ ಕೆಲಸ ನಿಧಾನಗತಿಯಲ್ಲಿ ಸಾಗ್ತಾ ಇದೆ. ಆ ಕಾರಣಕ್ಕಾಗಿ ಈ ಒಂದು ಕಂದಾಯ ಇಲಾಖೆಯವರು ಸಹಿತ ಈ ಒಂದು ಏನು ರೈತರಿಗೆ ಸಿಗಬೇಕಾದಂಥ ಆನೆಗುಂದಿ ಇರ್ಬೋದು, ಬೆಳ್ಳಂಗಿ, ಹರಿಟ, ಕೊಡಂಬಳೆ ಹಾಗೂ ದೇವಗಿ ಭಾಗದ ಹಲವಾರು ರೈತರಿಗೆ ಈವರೆಗೂ ಒಂದು ನಯಾಪೈಸ ಸಹಿತ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಹಣ ಸಿಕ್ಕಿರುವುದಿಲ್ಲ. ಕಾರಣ ಆದಷ್ಟು ಬೇಗ ಈಗಾಗಲೇ ಮಾರಿಕಾಂಬಾ ದೇವಿಯ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಆ ಜಾತ್ರೆಯಲ್ಲಿ ಲಕ್ಷಾಂತರ ಏನು ನಮ್ಮ ದೇವಿಯ ಆರಾಧಕರು ಆ ಒಂದು ರಸ್ತೆಯಲ್ಲಿ ತಿರುಗಾಡ್ತಾ ಇರ್ತಾರೆ. ಹಾಗಾಗಿ ಈ ಒಂದು ರಸ್ತೆಯ ಕಾಮಗಾರಿ ಆದಷ್ಟು ಶೀಘ್ರದಲ್ಲಿ ಬಗೆಹರಿಸಬೇಕು. ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳು ಸಹಿತ ಈ ಬಗ್ಗೆ ಲಕ್ಷ್ಯ ವಹಿಸಿ ಕಾಮಗಾರಿ ಆದಷ್ಟು ಬೇಗನೆ ಮುಗಿಸಲು ಪ್ರಯತ್ನ ಮಾಡಬೇಕಾಗಿ ವಿನಂತಿ.
ಇನ್ನು ಭೂ ಸ್ವಾಧೀನ ಸಂಬಂಧ ರೈತರಿಗೆ ಪರಿಹಾರ ಪಾವತಿಸದೆ ವಿಳಂಬ ಮಾಡಿದ ಹಿನ್ನೆಲೆಯಲ್ಲಿ ಕುಮಟಾ ತಾಲೂಕಿನ ಕತಕಾಲ, ದಿವಗಿ, ಅಂತ್ರವಳ್ಳಿ, ಅಳಕೋಡ್, ಬೆಳ್ಳಂಗಿ, ಕೊಡಂಬಳೆ, ಹರಿಟ, ಆನೆಗುಂದಿ ವ್ಯಾಪ್ತಿಯ ಸುಮಾರು ನಲವತ್ತೈದು ರೈತ ಕುಟುಂಬಗಳಿಗೆ ತಮ್ಮ ಮಾಲೀಕತ್ವದ ಜಾಗಗಳ ಭೂಸ್ವಾಧೀನ ಪ್ರಕ್ರಿಯೆ ಇನ್ನೂ ಬಾಕಿ ಇದೆ. ಹೀಗಾಗಿ ಕಂಪನಿಯವರ ರಸ್ತೆಯ ಕಾಮಗಾರಿ ನಿಧಾನಗತಿಯಲ್ಲಿ ಸಾಗುತ್ತಿದೆ. ಶಿರಸಿ ರೈತರ ಮಾಲೀಕತ್ವದ ಜಾಗಗಳ ಭೂಸ್ವಾಧೀನ ಪ್ರಕ್ರಿಯೆ ಮುಗಿದಿದ್ದು, ಅಲ್ಲಿಯ ರೈತರಿಗೆ ಭೂಸ್ವಾಧೀನದ ಹಣವನ್ನು ನೀಡಲಾಗಿದೆ. ರಸ್ತೆಯನ್ನ ಅಗಲೀಕರಣಕ್ಕಾಗಿ ಅಲ್ಲಲ್ಲಿ ತೆರವುಗೊಳಿಸಿದ್ರೆ ಅಲ್ಲಲ್ಲಿ ಹಾಗೆ ಬಿಡಲಾಗಿದೆ. ರಸ್ತೆಯ ಮೇಲೆ ಕಲ್ಲು ಮಣ್ಣು ಹಾಕಲಾಗಿದ್ದು, ಲಘು ವಾಹನಗಳು ಸಂಚರಿಸಲು ತೊಂದರೆ ಅನುಭವಿಸುವಂತಾಗಿದೆ. ಒಟ್ಟಾರೆ ಹೆದ್ದಾರಿ ಅಗಲೀಕರಣ ಕಾಮಗಾರಿ ಮಂದಗತಿಯಲ್ಲಿ ಸಾಗುತ್ತಿರುವುದಕ್ಕೆ ವಾಹನ ಸವಾರರು ಪರದಾಡಬೇಕಾದ ದುಸ್ಥಿತಿ ನಿರ್ಮಾಣವಾಗಿದ್ದಂತೂ ಸತ್ಯ. ಅಧಿಕಾರಿಗಳು, ಜನ ಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ಶಿರಸಿ ಜಾತ್ರೆಯೊಳಗಾಗಿ ಕಾಮಗಾರಿ ಪೂರ್ಣಗೊಳ್ಳುವಂತೆ ನೋಡಿಕೊಳ್ಳಬೇಕು ಎನ್ನುವುದು ಸಾರ್ವಜನಿಕರ ಅಭಿಮತವಾಗಿದೆ. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.